Hi hello, Subhash Vandana YouTube blog ಚಾನಲ್ಗೆ ಸ್ವಾಗತ. ಇವತ್ತು ಏಕಾದಶಿ, ವೈಕುಂಠ ಏಕಾದಶಿ ಇದ್ದಕ್ಕೆ ವೆಂಕಟರಮಣ ದೇವಸ್ಥಾನಕ್ಕೆ ಹೋಗ್ಬೇಕಂದು ನಾನು, ನಮ್ಮ ಯಜಮಾನ್ರು, ನನ್ನ ಮಗಳು ರೆಡಿಯಾಗಿ ಹೋಗ್ತಾಯಿದ್ದೀವಿ. ಅಲ್ಲಿ ದೇವಸ್ಥಾನ ಹತ್ರ ಹೆಂಗೆ ರೆಡಿ ಮಾಡೋರು ಅಂತಂದು ಲಾಗಲ್ಲಿ ತೋರಿಸ್ತೀವಿ, ಬನ್ನಿ ಹೋಗೋಣ.
ಹ್ಮ್, ಹೋಗೋಣ ನಡಿ, ಹೋಗೋಣ ಹೋಗೋಣ ವಂಶಿ.
ಹ್ಞೂ ಹೋಗೋಣ.
ಹೋಗೋಣ ಪಪ್ಪ.
ಹಾಂ ಸರಿ ಅಮ್ಮ.
ಪಪ್ಪ, ಯೂಟ್ಯೂಬ್ ಚಾನಲ್ ಅಂದ್ರೆ ಏನ್ ಪಪ್ಪ?
ಹಾಂ, ಯೂಟ್ಯೂಬ್ ಚಾನಲ್ ಅಂದರೆ
ಯೂಟ್ಯೂಬ್ ಚಾನಲ್ ಅಂದ್ರೆನಾ, ಒಂದು ಯೂಟ್ಯೂಬ್ ಅಂತ ಆ್ಯಪ್ ಇರುತ್ತೆ, ನಾವು ಲಾಗ್ ಮಾಡಿಬಿಡ್ತೀವಲ್ಲ, ಅದರೆಲ್ಲ ಯೂಟ್ಯೂಬ್ ಚಾನಲ್.
ಹ್ಞೂ
ನೀನೆಲ್ಲ ವಿಡಿಯೋಸ್ ನೋಡ್ತಾ ಇಲ್ಲ, ಎಲ್ಲ ಕಾರ್ಟೂನ್ ವಿಡಿಯೋಸ್, ಅದೇ ಥರ ನಮ್ಮದು ವಿಡಿಯೋಸ್ ಬರ್ತದೆ. ಹಾಂ
ಕಾಟಾನು ವಿಡಿಯೋಸ್
ಹಾಂ
ಇದ
ಹಾಂ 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 ಸರಿನಾ?
ಸರಿನಾ? ದೇವಸ್ಥಾನಕ್ಕೆ ಹೋಗಿ ಮಾತಾಡೋಣ.
ಸರಿ,
ಹ್ಞೂ ಸರಿ, ಓಕೆ.
ಓಕೆ, ಹೋಗೋಣ ಬನ್ನಿ ಅಣ್ಣ.
ಓಕೆ ಓಕೆ, ಹೋಗೋಣ ಬನ್ನಿ. ನಮ್ಮಪ್ಪ, ನಾನು, ನಮ್ಮಮ್ಮ ಚ ಯೂಟ್ಯೂಬ್ ಚಾನಲ್.
ಹೇಳ. ನಾವು ಇವಾಗ ಕ್ಯೂ ಅಲ್ಲಿ ನಿಂತಿದ್ವಿ.
ನಾವು ಇವಾಗ ಕಿವಲಿಂಚಿದ್ವಿ.
ಕ್ಯೂ ಸಿಸ್ಟಮ್ ಇತ್ತು, ಜನ ಜಾಸ್ತಿ ಇದ್ದರು.
ಕ್ಯೂಜಿಸ್ಟಲ್ಲಿ ನಮ್ಮ ಜನ ಜಾಸ್ತಿ ಇದ್ರು.
ನಾವು ಹಂಗೆ ನಾನು, ನಮ್ಮ ಅಪ್ಪ, ಅಮ್ಮ ಹೋಗ್ತಾ ಇದ್ವಿ.
ಮಾರಮ್ಮ ದೇವಸ್ಥಾನ ಮಾಡಿದ್ರು. ನಿಂತ್ಕೊಂಡಿದ್ದೀರಿ, ಸೂಪರ್ ಆಗಿ ಕಾಣ್ತಾ ಇತ್ತು.
ಯಾವಾಗ ಬರುತ್ತೆ?
ಏಕಾದಶಿ ಹೊತ್ತು
ಇಬ್ಬರು ಸಾಕು.
ವೈಕುಂಠ ಏಕಾದಶಿ ಏಳು ತೇರಗಳು ಹೋಗ್ತಾ ಇದ್ವಿ. ಬನ್ನಿ ನೋಡೋಣ. ಹೋಗ್ತಾ ಹೋಗ್ತಲ್ಲಿ ಮಾರಮ್ಮ ದೇವಸ್ಥಾನ ಡೆಕೋರೇಷನ್ ಸೂಪರ್ ಆಗಿ ಮಾಡಿದ್ರು.
ಹಾಂ
ಹಂಗೆ ನಾವು ಏಳು ದಾರಗಳನ್ನು ಒಳಗಡೆ ಹೋಗಿ ಎಲ್ಲ ಸ್ವಾಮಿನ ದರ್ಶನ ಮಾಡಿದ್ವಿ.
ಹಾಗೆ ಹೋಗ್ತಾ ಹೋಗ್ತಾ ಆ ಕಡೆ ಈ ಕಡೆ ಒಂದು ಆನೆ ನಿಲ್ಲಿಸಿದ್ರು. ಅದನ್ನು ನೋಡಿಕೊಂಡು ಒಳಗಡೆ ಸುಂದರವಾದ ದೃಶ್ಯ ನೋಡಿದ್ವಿ.
ಹಾಂ ಹಾಂ
ಒಳಗಡೆ ಆದ್ಮೇಲೆ
ಸುತ್ತಮುತ್ತ ಒಳ್ಳೆ ಡೆಕೋರೇಷನ್ ಇತ್ತು. ಸೊ ಇಲ್ಲಿ ಗಣೇಶನ ವಿಗ್ರಹನೇ ಎದುರುಗಡೆ ಇಟ್ಟಿದ್ರು.
ಅಮ್ಮ ನಮಸ್ತೆ ಮಾಡು ಗಣೇಶ ಸೀರೆನೈತೆ, ನಾವು ಮಾಡಿ ಮೇಲೆ ವಿಡಿಯೋ ಮಾಡ್ತೀನಿ.
ವಂಶಿ ನೋಡಿ ತುಂಬಾನೇ ಖುಷಿ ಪಟ್ಲು. ಹಾಗೇನೆ ನಮಸ್ಕಾರ ಹಾಕಿದ್ಲು. ಮತ್ತೆ ತಾಯಿ ಮಗಳು ಇಬ್ರು ಆಶೀರ್ವಾದ ತಗೊಂಡ್ರು ಗಣೇಶನಿಂದ. ಎದುರುಗಡೆನೆ ಒಳ್ಳೆ ಡೆಕೋರೇಷನ್ ಮಾಡಿದ್ರು. ಗಣೇಶನ ವಿಗ್ರಹ ತುಂಬಾ ನೋಡೋಕ್ಕೆ ತುಂಬಾನೇ ಚೆನ್ನಾಗಿತ್ತು. ಹಾಗೇನೆ ಹಂಗೆ ಒಳಗಡೆ ಹೋಗ್ತಾ ಎರಡು ದೊಡ್ಡದಾಗಿರೋ ಆನೆ ಸೊ welcome ಮಾಡೋಕ್ಕೆ ಕಾಯ್ತಾ ಇದ್ವು. ಇದನ್ನ ವಂಶಿ ನೋಡ್ಬಿಟ್ಟು ತುಂಬ ಸೂಪರ್ ಅಂತ ಹೇಳ್ಬಿಟ್ಟು ಖುಷಿ ಪಟ್ಲು. ಖುಷಿಯಿಂದ ಆನೆನ ಹಿಡ್ಕೊಂಡು ಹಂಗೇನೆ ಫೋಟೋಗೆ ಪೋಸ್ ಕೊಟ್ಲು. ಹ್ಞೂ ಈಗ ನೆಕ್ಸ್ಟ್ ಹೂವಿನ ಅಲಂಕಾರ ಇಲ್ಲೆಲ್ಲ ತುಂಬಾನೇ ಒಳ್ಳೆ ಡೆಕೋರೇಷನ್ ಮಾಡಿದ್ರು. ನೋಡ್ಬೋದು ಒಳ್ಳೆ ಅಲಂಕಾರ, ದೇವ್ರ ದರ್ಶನ ಮಾಡೋಕ್ಕೆ. ಆಗಲೇ ಹಾಗೇನೆ ಇಲ್ಲಿ ವಿಗ್ರಹಗಳನ್ನು ಎದುರಿಗೆ.
ವೈಕುಂಠ ವೈಕುಂಠ ಹೇಳ ವೈಕುಂಠ.
ಹ್ಞೂ ನಮ್ಮ
ಹಂಗೆ ಹೋಗ್ತಾ ಇದ್ವಿ. ದೇವ್ರ ವಿಗ್ರಹಗಳು ನಿಲ್ಸಿದ್ರು ಆ ಕಡೆ ಈ ಕಡೆ. ನೋಡೋಕ್ಕೆ ಒಂದು ಸುಂದರವಾದ ದೃಶ್ಯ ಅನ್ಬೋದು. ನಮ್ಮ ವಂಶಿ ಅಲ್ಲಿ ನೋಡೋಣಪ್ಪ, ನಾ ಇಲ್ಲಿ ನೋಡೋಣಪ್ಪ ಅಂತ ನೋಡ್ತಾನೆ ಇದ್ಲು. ಹಂಗೆ ಮುಂದ್ಗಡೆ ಹೋಗ್ತಾನೆ ಇದ್ವಿ ನಾವು.
ಇಲ್ಲಿ ನೋಡ್ಬೋದು ಆನೆಗಳ ಆನೆ ಮತ್ತೆ ದೇವ್ರದ ವಿಗ್ರಹ ಒಳ್ಳೆ ರೀತಿಯಲ್ಲಿ ಹೂವಿಂದ ಅಲಂಕಾರ ಮಾಡಿದ್ರು.
ಈ ಕಡೆ
ವೈಕುಂಠ ಏಕಾದಶಿ ಪ್ರಯುಕ್ತವಾಗಿ ಆನೆ ಮತ್ತೆ ಲೈಟಿಂಗ್ಸ್ ನೋಡಿ ಒಳ್ಳೆ ರೀತಿಯಲ್ಲಿ.
ಲಕ್ಷ್ಮಿ ವಿಗ್ರಹ ಇಕ್ಕಿದ್ರು ಈ ಕಡೆ ಆ ಕಡೆ. ಹಂಗೆ ಮುಂದೆ ಹೋದ್ರೆ
ಹಾ ಮತ್ತೇನು ಮುಂದೆ ಹೋದ್ರೆ
ಮುನ್ ಮುಂದೆ ಹೋದರೆ ಹಂಗೆ ದೇವ್ರ ವಿಗ್ರಹಗಳು ತುಂಬಾ ಇತ್ತು.
ಹಾ
ಹಂಗೆ ನೋಡಿಕೊಂಡು ನೋಡಿಕೊಂಡು ಹಂಗೆ ಆಶೀರ್ವಾದ ತಕ್ಕೊಂಡು ಹಂಗೆ ಮುಂದೆ ಹೋಗ್ತಾ ಇದ್ವಿ.
ಹಾ
ನಮ್ಮ ವಂಶಿಕಾ ಅಮ್ಮ ನಮಸ್ಕಾರ ಹಾಕೋಣ ಹಾಕೋಣ ಅಂತಂದು ನನ್ನ ಹೇಳ್ತಾ ಇದ್ಲು. ಹಂಗೆ ನಮಸ್ಕಾರ ಹಾಕ್ಕೊಂಡು ಹಂಗೆ ಮುಂದೆ ಹೋಗ್ತಾ ಇದ್ವಿ. ಇಲ್ಲಿ.
ಹಾಗೇನೆ ಇಲ್ಲಿ ಇಬ್ರು ಮತ್ತೆ ಆ, ನಮಸ್ಕಾರ ಹಾಕಿದ್ರು ದೇವ್ರಿಗೆ. ಸೊ ಅಲ್ಲಿಂದ ಈಗ ನೆಕ್ಸ್ಟ್ ಮೂರ್ತಿ ಕಡೆಗೆ ಹೋದೆ. ಅಲಂಕಾರ ಮಾಡಿರುವ ಮೂರ್ತಿ ಕಡೆಗೆ ಲೈಟಿಂಗ್ಸ್ ಅನ್ನು ನೋಡಿ ವಂಶಿ ತುಂಬಾನೇ ಖುಷಿ ಪಟ್ಲು. ಅಲಂಕಾರ ಹಾಗೂ ಲೈಟಿಂಗ್ಸ್ನ ನೋಡಿ.
ವೈಕುಂಠ ದೇವಸ್ಥಾನ
ಹೇ ಸ್ವಾಮಿ,
ಹಂಗೆ ನೋಡ್ ನೋಡ್ಬೋದು ನೀವು ಲಕ್ಷ್ಮಿ ವಿಗ್ರಹ ಹಂಗೆ
ಉಗ್ರ ನೋಡಿ
ಇವಾಗ ಇಲ್ಲಿಗ ಸ್ವಾಮಿ
ತುಂಬಾ ಖುಷಿ ಆಯ್ತು.
ಇಲ್ಲಿ
ಹಂಗೆ ಕೃಷ್ಣನ ಹಾಕಿದ್ದ ಹಾಗೆ ನಮಸ್ಕಾರ ಮಾಡೋದು. ಅಮ್ಮ ನಮಸ್ಕಾರ ಹಾಕೊಂಡ್ರಿ. ಹಂಗೆ ಹಾಗೆ ಮುಂದೆ ಹೋದ್ರಿ. ಲಯನ್ ಇತ್ತು, ಲಯನ್ ಅಂತೂ ನಾನು ಅಮ್ಮ ನೋಡ್ಕೊಂಡ್ ಬಂದಿದ್ರಿ.
ಹಂಗೆ ನೋಡ್ಬೋದು ಕೃಷ್ಣ ಮತ್ತು ರುಕ್ಮಿಣಿ ಇರೋ ವಿಗ್ರಹ ಇತ್ತು. ಅಲ್ಲಿ ನೋಡಿಕೊಂಡು ನಾನು ವಂಶಿಕ ಮುಂದ್ಗಡೆ ಹಂಗೆ ಹೋಗ್ತಾ ಇದ್ವಿ. ಕ್ಯೂ ಜಾಸ್ತಿ ಇತ್ತು, ಜನ ಜಾಸ್ತಿ ಇದ್ದರು.
ಏನ್ನ ಹಾ
ಹಂಗೆ ನೋಡೋಕ್ಕೆ ತುಂಬ ಚೆನ್ನಾಗಿತ್ತು. ಹಂಗೆ ವಂಶಿಕ ಅವ್ರ ಪಪ್ಪ ಹಂಗೆ ನೋಡ್ಕೊಂಡು ನೋಡ್ಕೊಂಡು ಹಂಗೆ ಹೋಗ್ತಾ ಇದ್ವಿ.
ಇಲ್ಲ ಇಕ್ಕೋ ಅದನ್ನ
ಎಲ್ಲ ಮುಂದಿನ ವಿಗ್ರಹಗಳನ್ನು ಅಲಂಕಾರ ಮಾಡಿರುವಂಥ ವಿಗ್ರಹಗಳನ್ನ ನೋಡ್ಕೊಂಡಾದ್ಮೇಲೆ ಒಳಗಡೆ ಮೇನ್ ದೇವರ ಗುಡಿಯಲ್ಲಿ ಇವಾಗ ಎಂಟ್ರಿ ಆಗ್ತಾ ಇದ್ವಿ. ಸೊ ದೇವರ ಬಾಗಿಲಲ್ಲೇ ಒಳ್ಳೆ ಡೆಕೋರೇಷನ್ ನೋಡ್ಬೋದು, ಹೂ ಮತ್ತು ಎಲೆಗಳಿಂದ ಒಳ್ಳೆ. ಹಾಗೇನೆ ಇಲ್ಲಿ ಒಳಗಡೆ ಮತ್ತೆ ಇಲ್ಲಿ ಗರ್ಭಗುಡಿಯಲ್ಲಿ ಒಳ್ಳೆ ಅಲಂಕಾರ ಮಾಡಿದ್ರು. ಹಾಗೇನೆ ಒಳ್ಳೆ ದೇವರ ದರ್ಶನ ಆಯ್ತು ಇವತ್ತು. ಇಲ್ಲಿ ಕೋದಂಡರಾಮ ವಿಗ್ರಹ ಮೂರ್ತಿಯನ್ನು ನೋಡ್ಬೋದು. ಹಾಗೆ ಮುಂದೆ ಬಂದು ದರ್ಶನ ಮಾಡ್ಕೊಂಡ್ವಿ. ದರ್ಶನ ಅಂತೂ ಒಳ್ಳೆ ಏನೋ ಅಡಚಣೆ ಇಲ್ಲಾರ್ದಂಗೆ ಆಯ್ತು. ಹಾಗೇನೆ ಆರತಿ ತಗೊಂಡ್ವಿ. ಆರತಿ ತಗೊಂಡು ಹಂಗೇನೆ ಹೊರಗಡೆ ಬಂದ್ವಿ. ಮುಂದೆ ಹೊರಗಡೆ ಬಂದು ನಿಂತ್ವಿ.
ದೇವಸ್ಥಾನಕ್ಕೆ ಹೋಗಿ ಹಂಗೆ ಬಂದ್ವಿ, ಪ್ರಸಾದ ಕೊಟ್ಟರು ತಿಂತಾ ಇದೀವಿ. ನನ್ನ ಮಗಳು ತಿನ್ನಿಸ್ತಾ ಇದ್ದೀನಿ.
ಇವಾಗ ಸನ್ಮರಾಜ ದೇವಸ್ಥಾನಕ್ಕೆ ಹೋಗ್ತಾ ಇವಿ. ಡೆಕೋರೇಷನ್ ತುಂಬಾ ಚೆನ್ನಾಗಿ ಮಾಡೋರ ನೋಡ್ ಬನ್ನಿ. ನಾನು ನಮ್ಮಮ್ಮ ಹೋಗ್ತಾ ಇದೀವಿ, ಬನ್ನಿ ಹೋಗೋಣ. ಹಾಗೆ ಎಲ್ಲ ದೇವಸ್ಥಾನ ಮಾಡೋಣ,
ಚೆನ್ನಾಗಿ ಮಾಡೋರೆ ತಾನೆ ಗಣೇಶ ನೋಡು.
ದರ್ಶನ ಮಾಡೋಣ.
ಅಯ್ಯೋ ಅಲ್ಲಿ ಸಖತ್ತಾಗಿ
ನೋಡಿ ಗಣಪತಿ ಎಷ್ಟು ದೊಡ್ಡದಾಗೈತೆ, ತುಂಬಾ ಚೆನ್ನಾಗೈತೆ. ನಮ್ಮಮ್ಮ ನಮಸ್ಕಾರ ಆಗ್ತಾವಳೆ. ಹಂಗೆ ಮುಂದೆ ಮುಂದೆ ಹೋದ್ವಿ. ಅಲ್ಲಿ
ದ್ರಾಕ್ಷಿ ಗಣೇಶ ಮಾಡೋರೆ ನೋಡು, ಸಖತ್ತಾಗೈತೆ
ದ್ರಾಕ್ಷಿ ಗಣೇಶ ಮಾಡಿಕ್ಕಿದ್ರು.
ದ್ರಾಕ್ಷಿ ಗಣೇಶ ಇಲ್ಲ.
ನಮ್ಮಪ್ಪ ಫೋಟೋಗೆ ಕೊಡ್ತಾವನೆ, ನಮ್ಮಮ್ಮ ನಮಸ್ಕಾರ ಆಗ್ತಾವಳೆ. ಹಂಗೆ ಮುಂದ್ಗಡೆ ಹೋದ್ರಿ. ಹಂಗೆ ನಮ್ಮಮ್ಮ ನಾನು ಸ್ವಲ್ಪ ತಕ್ಕೋ ತಕ್ಕೊಂಡ್ರಿ. ಚೆನ್ನಾಗಿತ್ತು ಇವತ್ತು ವೈಕುಂಠ ಏಕಾದಶಿ
ಹ್ಮ್
ನಾರದ ಅಂದ್ರೆ ನಾರಕ
ಪ್ರಯುಕ್ತ ನಾವು ದೇವಸ್ಥಾನಕ್ಕ ಹೋಗಿದ್ವಿ.
ದ್ರೌಪದಿ ಅಮ್ಮ.
ಹಂಗೆ ಮುಂದೆ ಹೋಗ್ತಾ ಹೋಗ್ತಾ ದರ್ಶನ ಮಾಡಿದ್ವಿ.
ಹ್ಞೂ ಹೊಡೆದವನೆ ಬ ಇನ್ನೊಂದು ಮೊಡಕೆ ಅದೆಲ್ಲ.
ದ್ರೌಪದಿ ನಿಲ್ಸವ್ರೆ.
ಎಷ್ಟು
ಅವತ್ತ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್.
ಸೊ ನೋಡ್ಬೋದು, ಒಳ್ಳೆ ಅಲಂಕಾರ ಮಾಡಿದ್ರು. ದೇವರ ದರ್ಶನದಿಂದ ಮೇಲೆ ಇಲ್ಲಿ ಮೇಲೆ ಬಂದ್ವಿ, ದರ್ಶನ ಮಾಡ್ಕೊಂಡು. ಹಾಗೇನೆ ಇಲ್ಲಿ ಒಂದು ಸನ್ನಿವೇಶವನ್ನು ಕ್ರಿಯೇಟ್ ಮಾಡಿದ್ರು, ಬ್ಯೂಟಿಫುಲ್ ಆಗಿ ವೇಸ್ಟ್ ಮಾಡಿದ್ರು.
ಬಾ ಇಲ್ಲಿ ಇಲ್ಲಿ ನೋಡೋಣ, ಚೆನ್ನಾಗೈತೆ.
ಮಹಾಭಾರತದ ಒಂದು ಸನ್ನಿವೇಶ ಅಂತ ಹೇಳ್ಬೋದು. ಮಹಾಭಾರತದ ವನವಾಸದ ಸಮಯದಲ್ಲಿ ಯಕ್ಷರಾಜನ ಒಂದು ಸನ್ನಿವೇಶವನ್ನು ಇಲ್ಲಿ ತುಂಬಾನೇ ಅದ್ಭುತವಾಗಿ ಅಲಂಕಾರವನ್ನು ಮಾಡಿದ್ರು. ಯಕ್ಷರಾಜನ ಪ್ರಶ್ನೆ ಇಲ್ಲಿ ನೋಡ್ಬೋದು. ನಕುಲ, ಸಹದೇವ, ಭೀಮ, ಅರ್ಜುನ ಅದಾಗ್ಲೇ ಕೆರೆ ನೀರನ್ನು ಕುಡಿದು ಕೆಳಗಡೆ ಅದಾದ್ಮೇಲೆ ಧರ್ಮ ಸ್ವಾಮಿ ಬಂದ್ಬಿಟ್ಟು ಯಕ್ಷರಾಜನ ಪ್ರಶ್ನೆಗೆ ಸರಿಯಾದ ಉತ್ತರವನ್ನು ಕೊಟ್ಟಿರ್ತಾನೆ.
ಮಹಾಭಾರತ ಸಮಯದಲ್ಲಿ ಯಕ್ಷರಾಜನ ಪ್ರಶ್ನೆ.
ಈ ಅಲಂಕಾರ ಅಂತೂ ತುಂಬಾನೇ ಚೆನ್ನಾಗಿತ್ತು.
ಅದಾದಮೇಲೆ ಹಂಗೇನೆ ಕೆಳಗಡೆ ಬಂದ್ವಿ. ಅಲ್ಲಿ ನೋಡಿದ್ರೆ ಶಿವ ಪಾರ್ವತಿ ಒಂದು ಅದ್ಭುತವಾದ ಮೂರ್ತಿಯನ್ನು ಅಲಂಕಾರ ಮಾಡಿದ್ರು. ಸೊ ಮೇಲೆ ನೋಡಿದ್ರೆ ಒಳ್ಳೆ ರೀತಿಯ ಅಲಂಕಾರ, ಹಾಗೇನೆ ಪದ್ಮಾವತಿ ದೇವಿಯ ಅಲಂಕಾರ ಇಲ್ಲಿ ತುಂಬಾನೇ ಅಂದ್ರೆ ತುಂಬಾನೇ ಜನ ಕ್ಯೂ ಜಾಸ್ತಿ. ಸೊ ಎಲ್ಲ ದೇವರ ದರ್ಶನ ಮುಗಿಸ್ನ ಅದಾದ್ಮೇಲೆ ಇಲ್ಲಿ ಗರ್ಭಗುಡಿಯಲ್ಲಿ ಧರ್ಮರಾಯ ದೇವಸ್ಥಾನ ಹತ್ರ ಸ್ವಾಮಿಯ ದರ್ಶನ ಪಡೆದ್ವಿ. ಅದಾದ್ಮೇಲೆ ನೆಕ್ಸ್ಟು ಹಾಗೇನೆ ದೇವ್ರ ದರ್ಶನ ಆಗಿ ಮುಂದೆ ಬಂದರೆ ಇಲ್ಲೂ ಒಳ್ಳೆಯ ರೀತಿಯಲ್ಲಿ ಅಲಂಕಾರ ಮಾಡಿದರು. ಶ್ರೀಕೃಷ್ಣ ದೇವರ ದಶಾವತಾರಗಳನ್ನು, ಎಲ್ಲ ರೀತಿಯ ಅವತಾರಗಳನ್ನು ಇಲ್ಲಿ ಅಲಂಕರಿಸಿದರು. ನೋಡ್ಬೋದು ಎಲ್ಲ ಕಡೆ. ಹಾಗೇನೆ ಈ ಅಲಂಕಾರ ನೋಡ್ತಾ ನಾವು ಕೂಡ ಅಲ್ಲೇ ಫೋಟೋ ಮತ್ತು ಎಲ್ಲ ಎಲ್ಲವನ್ನು ವಿಡಿಯೋ ಮತ್ತು ಫೋಟೋಗಳನ್ನು ಮಾಡ್ಕೊಂಡ್ವಿ. ಸೊ ಎಲ್ಲ ವರ್ಷ ಮುಗಿದ್ಮೇಲೆ ಹಾಗೇನೆ ಸೆಲ್ಫಿ ಕೂಡ ಅಲ್ಲೇ ತಗೊಂಡ್ವಿ.
ಭರತನಾಟ್ಯ ಮಾಡ್ತಾ ಇದ್ದೀವಿ. ತುಂಬಾ ಚೆನ್ನಾಗಿ ಮಾಡ್ತಾ ಇದ್ರು. ನಮ್ಮಮ್ಮ ನನ್ಗೂ ಮಾಡ್ತಾ ಮಾಡು ಅಂತ ಇದ್ಲು. ನಾನು ಮುಂದೆ ವರ್ಷ ಮಾಡ್ತಾ ಇದ್ದೆ, ಮಾಡ್ತೀನಿ ಅಮ್ಮ ಅಂತ ಇದ್ದೆ.
ಫೈವ್ ಇಡು, ಫೈವ್ ಫೈವ್.
ಹಂಗೆ ಬರ್ತಾನೆ ನೋಡ್ಕೊಂಡು
ಹಾ, ಆಯ್ತು ಮಾಡು.
ನನಗಾದ್ರೆ ಈ ವಿಡಿಯೋ ಇಷ್ಟ ಆದ್ರೆ
ನೀನು ಭರತನಾಟ್ಯ ಆಡ್ತೀಯಾ? ಯಾವಾಗ ಆಡ್ತೀಯಾ?
ಕಮೆಂಟ್ ಮಾಡಿ. ಬಾಯ್.
ಭರತನಾಟ್ಯ ಆಡ್ತೀಯ ನೀನು?
ಮುಂದಿನ ವರ್ಷ.
ಮುಂದಿನ ವರ್ಷ ಆಡ್ತೀಯಾ? ಮುಂದಿನ ವರ್ಷ ಆಡ್ತಾಳ.
ಹಾ.
ನಿಮ್ ಭರತನಾಟ್ಯ ಕ್ಲಾಸಿಗೆ ಹಾಕೋಣ?
ಹಾ.
ಸರಿ,
ಹಾ.
ಚೆನ್ನಾಗ್ ಮಾಡ್ತವ್ರೆ ತಾನೆ ಡ್ಯಾನ್ಸ್?
ಇಲ್ಲ ಹಾಕ್ತೀರಾ?
ಡ್ಯಾನ್ಸ್ ಚೆನ್ನಾಗ್ ಮಾಡ್ತವ್ರೆ ತಾನೆ?
ಹಾ, ಹಾ, ಇಲ್ಲಿ ಹಾಕ್ತೀರಾ?
ನೋಡು, ಒಂದ್ ಸ್ಟೆಪ್ ಹಾಕು, ಹೆಂಗ್ ಮಾಡ್ತಾರೆ? ಒಂದ್ ಸ್ಟೆಪ್ ಹಾಕು, ಒಂದ್ ಸ್ಟೆಪ್.
ಸರಿ ಆಯ್ತು, ಬಾಯ್.
ಹಾ?
ಮನೆ ಮನೆಗೆ
ಮನೆಗೆ ಹೋಗ್ತಾ ಇದೀವಿ, ಬಾಯ್.
ಇವತ್ತು ಏಕಾದಶಿ ದೇವರ ದರ್ಶನ ಮುಗೀತು, ಬಾಯ್.